ಹೇಳಿದಾರ ಸರ್ ನಾಮಿನೇಷನ್ ಯಾಕೆ ವಾಪಸ್ ತಗೊಂಡ್ರು ಅಂತ?
ಯಾವುದು? ಅಲ್ಲ, ನಾಮಿನೇಷನ್ ಮೋಸ್ಟ್ಲಿ DK Shivakumar ಅವರು ತಮ್ಮ ಭಯ ಹಿಡಿಸಿ ದುಡ್ಡು ಕಾಸಿಗೆ ಅವ್ರನ್ನ ಮಿಂಗಲ್ ಮಾಡಿ, ಏನು ಸರ್, ದುಡ್ಡಿನ ಆಸೆಗೋಸ್ಕರ ಭಯ ಇಟ್ಟವ್ರನ್ನ ವಾಪಸ್ ತೆಗ್ಸವ್ರೆ.
ಕಿಡ್ನಾಪ್ ಆಗಿದಾರಾ ಇಲ್ಲ ಅಂದ್ರೆ
ಅಲ್ಲ, ನಿಮ್ ಸಂಪರ್ಕಕ್ಕೆ ಸಿಕ್ಕಿದ್ರ ಸರ್?
ಇಲ್ಲ, ಕಿಡ್ನಾಪ್ ಆಗಿದ್ದಾರೆ ಅನ್ನೋದಕ್ಕೆ ನನಗೆ ಮಾಹಿತಿ ಇಲ್ಲ. ಅಥವಾ ಫೋನಲ್ಲಿ ಮಾತ್ರ ಮಾತಾಡ್ತಾನೆ, ಕೈಗೆ ಸಿಗ್ತಾ ಇಲ್ಲ.
ಇಲ್ಲ ಖರೀದಿ ಆಗಿದಾರಾ?
ಖರೀದಿನೇ ಆಗಿದ್ದಾರೆ, ಖರೀದಿ ಇವ್ರು ಮಾಡಿಸೋರು ಭಯ ಇಟ್ಟು.
ಈಗ ಮಾತಾಡಿದಾಗ ಅವ್ರು ಏನ್ ಸ್ಟೇಟ್ ಮಾಡ್ತಿದ್ದಾರೆ?
ಯಾರು?
ಈಗ ಚಿನ್ನಪ್ಪ.
ಚಿನ್ನಪ್ಪ ಎಲ್ಲ ಬಿಟ್ಬಿಡಿ, ಇವರು ನಾನು ಮಾತಾಡೋಕೆ ಹೋಗಲ್ಲ, ಮಾತಾಡೋ ಸ್ಥಿತಿಯಾಗಿಲ್ಲ ನನಗೆ ಅವರೆಲ್ಲ ಭಾಳ ತೊಂದರೆ ಕೊಟ್ಬಿಟ್ರು, ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ ಹೇಳ್ತಾನೆ. ಬಾರಯ್ಯ ಮಾತಾಡೋಣ, ಆ ರೀತಿ ಏನಾಗಿದೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಬಾರಯ್ಯ ಅನ್ನೋ ಧೈರ್ಯ ಮಾಡಿ ಅಂದರೆ ಅವ್ನ ಕೈಗೆ ಬೈಕ್ ಸಿಗ್ತಾ ಇಲ್ಲ.
ಅಂದ್ರೆ ನೀವು ಪಾರ್ಟಿಯಿಂದ ನೀವ್ ಯಾಕೆ ಕಂಪ್ಲೇಂಟ್ ಮಾಡೋದು ಈ ತರ ಏನು ಯಾಕೆ ಮಾಡಿಲ್ಲ?
ಇಲ್ಲ ಇಲ್ಲ, ಈಗ ನಮಗೆ ಆ ವ್ಯಕ್ತಿ ಯಾರು ಇದ್ದಲ್ಲ ಅವ್ನು ಹೇಳಬೇಕು ನನಗೆ ತಟ್ಟಾಗಿದೆ ಅಥವಾ ನಾನು ಕಿಡ್ನಾಪ್ ಮಾಡಿದ್ರು ಅಥವಾ ನಾನು ವಾಪಸ್ ತೆಗ್ಸಿದ್ರು ಅಂದರೆ DK Shivakumar ಅವ್ನ ತಮ್ಮನ್ನಂಥವ್ರನ್ನೆಲ್ಲ ನಾವು ಕೇರ್ಗೀರ್ ಮಾಡೋರಲ್ಲ. ನಾವು ಇಂಥವ್ರನ್ನೆಲ್ಲ ಭಾಳ ನೋಡಿದ್ದೀವಿ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ. 20 ವರ್ಷಕ್ಕೆ ಹಿಂದೆಗಡೆ DK Shivakumar ಅಂತ ಕ್ರಿಮಿನಲ್ ಡೈರಿ ಅಂತ ಬರೆದಿದ್ದು ಕೂಡ ನಾವೇನೆ. 10,000 ಬುಕ್ ಖರ್ಚಾಗಿತ್ತಿದ್ದು, ಇಂಗ್ಲೀಷಲ್ಲೂ ಇತ್ತು ನೋಡಿ, ಕನ್ನಡದಲ್ಲೂ ಇತ್ತು. ಹಂಗೆ ನಾವು ಯಾರ್ಯಾರೋ ಎದುರವ್ರೆ, ದೇವೇಗೌಡರ ಮಕ್ಕಳೆಲ್ಲ ಎದುರವ್ರೆ, ರಾಜ ಆಗ್ಯವ್ರೆ, ಜೋಡಿತ್ತುಗಳಂತೆಲ್ಲ ಒಟ್ಟೊಟ್ಟಿಗೆ ಹೋಗಿದ್ದಾರೆ. ನಾವು ಯಾರೇ ಕೂಡ ಎದುರಲ್ಲ, ಬಟ್ ಅವರು ಹೊರಗಡೆ ಬರ್ತಾ ಇಲ್ಲ.
ನೀವು ತಟಸ್ಥವಾಗಿರ್ತೀರಾ ಬೇರೆ ಪಕ್ಷಕ್ಕೆ?
ಅಲ್ಲ, ಅದನ್ನ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಈಗ ನಿಮ್ಮ ಅಭ್ಯರ್ಥಿನ ನೀವು ಬಿಗಿ ಇಟ್ಕೊಳ್ಳಿಲ್ಲ, ಅವ್ರ ಮೇಲೆ ಯಾವ ಆಧಾರದ ಮೇಲೆ ಆರೋಪ ಮಾಡ್ತಾ ಇದ್ರಿ?
ಇಲ್ಲ, ಈಗ ಎಲ್ಲರೂ ಕಟ್ಟಿ ಹಾಕಿ ಏನು ಮನೆಗೆ ಇಟ್ಕೊಳಕ್ಕಾಗಲ್ಲ. ಅದರಲ್ಲೂ ನಮ್ಮ ಚಳುವಳಿ ಇದೆಯಲ್ಲ, ಒಂದು ಪವಿತ್ರವಾದ ಚಳುವಳಿ. ನಮ್ಮಲ್ಲಿ 99% ಆ ಥರ ಯಾರು ಮಾಡೋಕ್ಕೆ ಹೋಗಲ್ಲ. ಆ ಒಂದು ನಂಬಿಕೆ ಮೇಲೆ ಇದ್ದೀವಿ. ಏನೋ ದುಡ್ಡು ವ್ಯವಹಾರ ನಮ್ಮ ಪಾರ್ಟಿಯಲ್ಲಿ ಇದ್ದರೆ ಬೇರೆ ಬೇರೆ ಇದ್ದರೆ ಹೇಳ್ಬೋದಪ್ಪ, ಅವ್ರು ಕಟ್ಟಿ ಹಾಕೊಂಡು ಇರ್ಬೇಕು. ನಾವು 1 ರೂಪಾಯಿ ದುಡ್ಡು ಇಲ್ಲದ್ರೆ ಬಿ ಫಾರಮ್ ಕೊಡ್ತೀವಿ. ಬೇರೆ ಬೇರೆ ಪಾರ್ಟಿಗೆ 25-30 ಕೋಟಿ ತಗೊಂತಾರೆ, 50 ಕೋಟಿ ತೋರಿಸ್ಬೇಕು.
ಸರ್, ಈಗ
ಅಲ್ಲ, ಅವ್ರ ಮೇಲೆ ಹೆಂಗ್ ಆರೋಪ ಮಾಡ್ತೀರಾ ಸರ್? ಏನ್ ಆಧಾರ ಇದೆ?
ಸರ್ ಅವರು
DK Shivakumar ಅವ್ರ ಮೇಲೆ
ಇದೇ ಥರ ಮಾಡಿದ್ದಾರೆ.
ಸರ್, ಅದಕ್ಕೆಲ್ಲ ಆಧಾರ ಬೇಕಲ್ಲ.
ಆಧಾರ ಬೇಕಲ್ಲ ಸರ್.
ನಾನು ಹೇಳೋದು ಮತ್ತೆ ಅವರು ಒಂದು ನ್ಯಾಷನಲ್ ಪಾರ್ಟಿ ಹೆಸರನ್ನ ನಮಗೆ ಸಪೋರ್ಟ್ ಮಾಡಿ ಘೋಷಣೆ ಮಾಡಿದಾರಂತ ಅವ್ರು ಯಾವ ಆಧಾರದ ಮೇಲೆ ಹೇಳ್ತಾರೆ?
ಅದೇ ನಿಮ್ಮ ಅಭ್ಯರ್ಥಿನೇ ಆಗಿದಾರಲ್ಲ.
ನಿಮ್ ಕ್ಯಾಂಡಿಡೇಟ್ ವಾಪಸ್ ತಗೊಂಡ್ಮೇಲೆ ಹೇಳ್ತಾರಲ್ಲ ಸರ್.
ನಮ್ಮ ಅಭ್ಯರ್ಥಿ ಪಾರ್ಟಿ ಅಲ್ಲ, ನಮ್ಮ ಅಭ್ಯರ್ಥಿ ಪಾರ್ಟಿ ಅಲ್ಲ.
ಸರ್, ಆರೋಪಗಳು ಗುರುತರವಾಗಿರ್ಬೇಕು.
ಪಾರ್ಟಿ ಬಂದು ಕೇಳ್ರಿ ಸಾಹೇಬ್ರೆ, ಪಾರ್ಟಿ ಬಂದು party president, party coordinator, party national general secretary ಅಥವಾ ಪ್ರೆಸಿಡೆಂಟು. ನಾನು ಹೇಳ್ಬೇಕಾದ್ರೆ ಅಥೆಂಟಿಕ್ಕಾಗಿ ಒಂದು ಪಾರ್ಟಿ ಹೆಸರನ್ನು DK Shivakumar ಅವರು ಒಂದು ಉಪಮುಖ್ಯಮಂತ್ರಿ, 35-40 ವರ್ಷದಲ್ಲಿ ರಾಜಕಾರಣ ಮಾಡ್ತಕ್ಕಂಥವ್ರು, ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದು ಪಾರ್ಟಿ ಪ್ರೆಸಿಡೆಂಟ್ ಇದ್ದಾರೆ. ಅವರು ಒಂದು ನ್ಯಾಷನಲ್ ಪಾರ್ಟಿ ಪ್ರೆಸಿಡೆಂಟು, ನಾನು ಒಂದು ನ್ಯಾಷನಲ್ ಪಾರ್ಟಿ ಪ್ರೆಸಿಡೆಂಟು. ಅವ್ರು ಹೆಂಗೆ ನಮ್ಮ ಪರ್ಮಿಷನ್ ಇಲ್ದಿರ ಯಾವ ಆಧಾರದ ಮೇಲೆ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಘೋಷಣೆ ಮಾಡ್ಯವ್ರೆ ನಮ್ಗೆ ಸಪೋರ್ಟ್ ಅಂದರೆ ನಮ್ಮ ಕಾರ್ಯಕರ್ತರಲ್ಲಿ ಎಷ್ಟು ಅನುಮಾನ ಬರ್ತದೆ?
ಅಲ್ಲ, ನಿಮ್ಮ ಅಭ್ಯರ್ಥಿನೇ ಅವ್ರ ಹತ್ರ ಹೋಗಿರ್ಬೇಕಾದ್ರೆ ಹೇಗಾಗುತ್ತೆ ಅದು?
ನಾನು ಅಭ್ಯರ್ಥಿ ವಿಚಾರ ಈಗ ಮಾತಾಡ್ತಾ ಇಲ್ಲ, ಅವ್ನು ತಪ್ಪು ಮಾಡಿದ್ದಾನೆ. ಬಟ್ ಇವರು ಬಹುಜನ ಸಮಾಜ ಪಾರ್ಟಿ ಘೋಷಣೆ ಮಾಡಿದೆ ನಮ್ಮ ಪರವಾಗಿ ಅಂತ ಹೇಳ್ತಾ ಇದ್ದಾರಲ್ಲ, ಅದು ತಪ್ಪು.
ಸರ್, ನಿಮ್ಮ ಪಕ್ಷ
ಅಲ್ಲ ಸರ್, ನೀವು ವಾಪಸ್ ತಗೊಂಡ್ಮೇಲೆ ಅದು ಹಂಗೆ ಅಲ್ವಾ ಸರ್ ಸಂದೇಶ?
ಅದು ಹಂಗೆ ಬರಲ್ಲ. ಅವ್ರು ಹೇಳಿ, ನಮ್ಮ ಬರೀ ಒಬ್ಬ ಅಭ್ಯರ್ಥಿ ಓಡೋಗ್ಲಿ ತೊಂದರೆ ಇಲ್ಲ, ಒಬ್ಬ ಇಂಡಿವಿಜುವಲ್ ಮ್ಯಾನ್ ಅವನು, ಪಾರ್ಟಿ ಅಲ್ಲ. ಒಂದು ನ್ಯಾಷನಲ್ ಪಾರ್ಟಿ ಪ್ರೆಸಿಡೆಂಟು, ಜವಾಬ್ದಾರಿ ಜಾಗದಲ್ಲಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಹೆಂಗೆ ಬಹುಜನ ಸಮಾಜ ಪಾರ್ಟಿ ನಮಗೆ ಘೋಷಣೆ ಮಾಡಿದೆ, ವಾಪಸ್ ತಗೊಂಡಿದೆ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಅದು ಎಷ್ಟು ಕೆಟ್ಟ ಸಂದೇಶ ಹೋಗ್ತದೆ. ಅದನ್ನು ನಾನು ಹೇಳ್ತಾ ಇದ್ದೀನಿ, ಖಂಡಿಸ್ತೀನಿ.
ಅಲ್ಲ, ನೀವು ನಿಮ್ಮ ಅಭ್ಯರ್ಥಿನೇ ಅವ್ರಿಗೆ ಹೇಳಿರ್ಬೋದಲ್ಲ.
ಅಭ್ಯರ್ಥಿ ಹೇಳಿದ್ರೆ ಅಭ್ಯರ್ಥಿ ಮಾತು ಒಬ್ಬ ಉಪಮುಖ್ಯಮಂತ್ರಿ ಪಾರ್ಟಿ ಪ್ರೆಸಿಡೆಂಟ್ ಹೇಳಕ್ ಬರಲ್ಲ.
ಸರ್, ಈಗ
ಸರ್, ನಮ್ಮ ಕಾರ್ಯಕರ್ತರಿಗೆ ನೋಟಾಗೆ ಮತ ಮಾಡೋದಕ್ಕೆ ಕರೆ ಕೊಡ್ತೀರಾ?
ಯಾವಾಗ ನೋಟಾಗೇನು ನಾವು ಮಾಡಲ್ಲ,
ನಿಮ್ಮ ಕಾರ್ಯಕರ್ತರು ಇನ್ನೂ ಗ್ರಾಮ ಮಟ್ಟದಲ್ಲಿ ಏನ್ ಈಗ ನೀವು ಬಿಜೆಪಿಗೂ ಮಾಡೋದಿಲ್ಲ,
ಅಲ್ಲ ಸರ್, ಈಗ ಚುನಾವಣೆಗೆ ಇನ್ನೇನ್ ಕೆಲವೇ ದಿನಗಳು ಬಾಕಿ ಇದೆ.
ನಾವು ಪಾರ್ಲಿಮೆಂಟ್ ಡೆಮಾಕ್ರಸಿನ ಒಪ್ಕೊಂಡಿರೋರು, ನೋಟಾಗಿದ್ದಾಗ ನಾವು ಮಾಡಲ್ಲ.
ಕಾಂಗ್ರೆಸ್ಗೂ ಮಾಡೋದಿಲ್ಲ ಅಂತ ಹೇಳ್ತೀರಿ.
ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ಗೆ ಗಮನಕ್ಕೆ ತಂದು ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ತೀರ್ಮಾನ ತಗೊಂತೀವಿ.
ಈಗ ಅವನ ಬಗ್ಗೆ ಏನು ನೀವು ಕ್ರಮ ತಗೊಂಡಿದ್ದೀರಿ ಸರ್?
ಯಾರ ಬಗ್ಗೆ?
ಆ ಅಭ್ಯರ್ಥಿ.
ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದೀವಿ ಅವನ್ನ, ಆತನ್ನ ಉಚ್ಚಾಟನೆ ಮಾಡಿದ್ದೀವಿ.
ಓಕೆ.
ಮುಂದೆ ಮುಂದೆ ಇಡಿ ಸಿಕ್ಕಿ.
ಆತನ್ನ ಪಾರ್ಟಿಯಿಂದ ಅವತ್ತು ನೆಕ್ಸ್ಟ್ ಡೇನೇ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದೀವಿ ನೋಡಿ.
ಅಲ್ಲ ಸರ್, ಈಗ ಆ ಚಿನ್ನಪ್ಪ ಆ ಥರ ಹಾಸ್ಟೆಲ್ ಆಗ್ಲಿಕ್ಕೆ ಪಕ್ಷದ ರಾಜ್ಯ ಮಟ್ಟದ ಕೆಲವು ನಾಯಕರು ಇನ್ವಾಲ್ವ್ ಆಗಿ ದುಡ್ಡು ತಗೊಂಡಿದ್ದಾರೆ ಅಂತಾನೆ ಅಲಿಗೇಷನ್ಸ್ ಇದೆ.
ಇಲ್ಲ, ನಮ್ಮ ಪಾರ್ಟಿಲಿ ಆ ಥರದವ್ರು ಯಾರು ಇರಲ್ಲ.
ಈಗ ಅಷ್ಟಿಲ್ದೇನೆ ಅಷ್ಟು ಧೈರ್ಯವಾಗಿ ಒಬ್ರು DCM ಮಾತ್ರ ಮೀಡಿಯಾ ಮುಂದೆ ಹೇಳೋ ಡೇರ್ ತಗೊಳ್ತಾರ?
ಅಲ್ಲ ಅಲ್ಲ, ನಮ್ಮ ಪಾರ್ಟಿನಲ್ಲಿ ರಾಜ್ಯ ನಾಯಕರನ್ನ ಪರ್ಚೇಸ್ ಮಾಡ್ತಕ್ಕಂಥ ಅಷ್ಟು ಹಣ DK Shivakumar ಥರ ಇಲ್ಲ.
ಈ ಕ್ಯಾಂಡಿಡೇಟ್ ಈಗ ಆ ಥರ ಹಾಸ್ಟೆಲ್ ಆಗಿ ಈಗ ಯಾರ ಕೈಗೂ ಸಿಗದೆ ಓಡ್ತಿದಾರೆ ಅಂತ ನೀವು ಹೇಳ್ತಿದ್ದೀರ. ಬಟ್ ಅವ್ರಿಗೆ ಒಂದು ಕಾಲ್ ರಿಸೀವ್ ಮಾಡಿ ಹೇಳಿದ್ರು ನೀವು ಆಸ್ ಪಾರ್ಟಿಯಾಗಿನೂ ನೀವೇನು ಸ್ಟ್ಯಾಂಡೇ ತಗೊಳ್ತಿಲ್ಲ, ಇಂಡಿವಿಜುವಲ್ ಅಂತ ಇದು ಮಾಡ್ತಿದ್ದೀರ ಅಂದ್ರೆ ನೀವೇನೋ ಕಮಿಟ್ ಆಗಿದ್ದೀರ ಅನ್ನೋ ಅನುಮಾನ ಬರಲ್ವಾ?
ಹೌದು, ಅದೇ ನಿಮ್ಮೊಬ್ಬರನ್ನ ನಾನು ಕೇಳ್ತಾ ಇರೋದು. ಕರ್ನಾಟಕ ರಾಜ್ಯದಲ್ಲಿ ಮಾರಸಂದ್ರ ಮುನಿಯಪ್ಪನ್ನ ಪರ್ಚೇಸ್ ಮಾಡೋಕ್ಕೆ ಈ ರಾಜ್ಯದ ಚೀಫ್ ಮಿನಿಸ್ಟರ್ಗೂ ತಾಕತ್ತಿಲ್ಲ.
ಹೌದು ಸರ್, ಈಗ ನಾನು ಹೇಳ್ತಿರೋದು ಕ್ಲಿಯರಾಗಿ ನೀವು ಕೇಳಿ.
ನೀವು ಹೇಳ್ತಾ ಇರ್ಬೋದು, ನಿಮಗೆ ನೀವು ಹೇಳೋವಾಗ ಕೂಡ
ಒಂದೇನಂದ್ರೆ ಈಗ ಅವ್ರೀಗ ನಾನು ಹೇಳೋ ಸಿಚುವೇಶನ್ ಇಲ್ಲ ಹಾಗೆ ಹೇಳ್ತೀರಂದ್ರೆ ಆಸ್ ಪಾರ್ಟಿ ನೀವು ಆ ಯಪ್ಪನಿಗೆ ಒಂದು ಸೆಕ್ಯೂರಿಟಿ ಕೊಟ್ಟು ಈ ತರ ಏನೋ ಆಗಿದೆ, ಥ್ರೆಟ್ ಇದೆ ಅಂತ ನೀವೇ ಪಾರ್ಟಿ ಕಡೆಯಿಂದ ಇದು ಮಾಡ್ತಿಲ್ಲ.
ಹೌದು ಹೇಳಿ. ಸೆಕ್ಯೂರಿಟಿ ಯಾವಾಗ ಬರ್ತದೆ? ಈ ಇದು ಏನು ನಿಮಗೆ ಸಿಂಬಲ್ ಅಲರ್ಟ್ ಆಗಿ ನಂಬರ್ ಕೊಟ್ಟ ಮೇಲೆ ಆಟೋಮೆಟಿಕ್ಕಾಗಿ ಸೆಕ್ಯೂರಿಟಿ ಕೊಡ್ತಾರೆ ಇಬ್ರು ಗನ್ಮೆನ್ನ. ಆ ಥರದ ಪರಿಸ್ಥಿತಿ ಉಳಿಲೇ ಇಲ್ವಲ್ಲ, ಅದಕ್ಕೆ ಮುಂದೆನೇ ಓಡೋಗ್ಬಿಟ್ಟಿದ್ದಾರಲ್ಲ.
ಹೌದು ಸರ್, ಈಗ ಅವ್ರೇನೋ ಲೈಫ್ ಥ್ರೆಟ್ ಇತ್ತು ಅಂತ ಹಂಗೆ ಮಾಡಿದಾರೆ ಅಂದ್ರೇನು ಈಗ ನೀವು ಪಾರ್ಟಿ ಆಸ್ ಆಗಿ ಮತ್ತೆ ಯಾವ ಥರ ನೀವು ಡಿಫೈನ್ ಮಾಡ್ಕೊಳ್ತೀರಾ?
ಇಲ್ಲ ರೀ, ನನ್ನ ಪ್ರಕಾರ ಇವ್ರು ಕರ್ಕೊಂಡೋಗಿ ಎಲ್ಲ ಅವ್ರ ಹಿಂದೆ ಎಲ್ಲ ತಗೊಂಡೋಗಿ ತೋಟಗಳಲ್ಲಿ ಕೂಡ ಹಾಕೋದು, ಮನೆಗಳಲ್ಲಿ ಕೂಡ ಹಾಕೋದು, ಕೆಲವು ರೇಪು ಮರ್ಡರ್ ಕೇಸೆಲ್ಲ ನಾನು ಅಟೆಂಡ್ ಮಾಡಿದ್ದೀನಿ. ನಾನು ಈ ಬುಕ್ಕಲ್ಲಿದೆ ನೋಡಿ, ಕಾಗದ ಕಾಪಿ ಬೇಕಾದ್ರೆ ಕೊಡ್ತೀನಿ. ಆ ಕೇಸುಗಳಿಗೆಲ್ಲ ಅವರು ಒಂದು ರೀತಿ ವಿಧಾನಸೌಧ ಧೀರಪ್ಪದಿರಿದ್ದಂಗೆ DK Shivakumar ಆತನ ತಮ್ಮ ವಿಧಾನಸೌಧ ಧೀರಪ್ಪನನ್ನೆಲ್ಲ CM ಮುಂದೆ ಹೇಳಿದ್ದೀನಿ, ಮೊನ್ನೆ ಬಜೆಟ್ ಮೀಟಿಂಗಲ್ಲಿ ಕೂಡ ಹೇಳಿದ್ದೀನಿ. ಹಾಗಾಗಿ ಇವತ್ತು ಅವ್ರಿಗೆ ಥ್ರೆಟ್ ಮಾಡಿ ಅವನು ದುಡ್ಡಿಗೆ ಆಸೆ ಪಟ್ಟದ್ದು ಮುಟ್ಟಿದ್ದಾನೆ. ಅದರಿಂದ ನಾವು ಅದನ್ನು ಖಂಡಿಸ್ತೀವಿ. ಶಿವಕುಮಾರ್ ಮಾಡಿರ್ತಕ್ಕಂಥ ಸ್ಟೇಟ್ಮೆಂಟು. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನರು ಕೂಡ ಬಹುಜನ ಸಮಾಜ ಪಾರ್ಟಿ ಬೆಂಬಲ ಮಾಡಬೇಕು. ಯಾಕೆಂದರೆ ಕಾಂಗ್ರೆಸ್ ಯಾವಾಗೂ ಬಡವ್ರನ್ನ ಪರ್ಮನೆಂಟ್ ಬಡವರು ಮಾಡೋದು. ನಾವು 30 ವರ್ಷದ ಹೋರಾಟ ಮಾಡ್ತಿದ್ದೀವಿ. 25 ಲಕ್ಷ ಎಕರೆ ಭೂಮಿ ಈ ಜಿಲ್ಲೆ ಕೂಡ ಸೇರ್ಕೊಂಡು ಪಟ್ಟ ಕೊಡಬೇಕು, ಎಲ್ಲ ಜಾತಿ ಬಡವರು ಕೊಡ್ರಿ ಅಂತ. 1 ಕೋಟಿ ಜನ ಕೂಟ ಇವರು ಪಟ್ಟ ಕೊಡ್ತಾ ಇಲ್ಲ 40 ವರ್ಷದಿಂದ. 10 ಲಕ್ಷ ಮನೆಗೆ ಹಕ್ಕುಪತ್ರ ಕೊಡೋಕೆ 94C ಮತ್ತು CC ಕೊಡ್ತಾ ಇಲ್ಲ. ಅದೇ ಥರ 50% ಹಳ್ಳಿಗಳಲ್ಲಿ ಮಶಾಣ ಇಲ್ಲ. ಬ್ಯಾಕ್ಲಾಗ್ ಸುಮಾರು ಲಕ್ಷಾಂತರದ್ದು ಪೆಂಡಿಂಗ್ ಇದೆ. ಸುಮಾರು ಕ್ರೈಮ್ ಇವಾಗ UP ಮತ್ತು ಬಿಹಾರ್ ಬಿಟ್ಟರೆ ಮೂರನೇ ಜಾಗದಲ್ಲಿದೆ ಕರ್ನಾಟಕ. ಅದರಿಂದ ಈ ಕಾಂಗ್ರೆಸ್ ಪಾರ್ಟಿನ ಯಾವತ್ತೂ ಕೂಡ ನಂಬಾರ್ದು ಅಂತ ಹೇಳಿ ಈ ಅಂಬೇಡ್ಕರ್ ಬದುಕಿದ್ದಾಗ ಹೇಳಿದ್ದಾರೆ. ಯಾಕಂದ್ರೆ ಅಂಬೇಡ್ಕರ್.